ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ನೋಡಿದ್ಮೇಲೆ ನಿಮಗೆ ಮನಸ್ಸಲ್ಲಿ ಏನು ಮೂಡ್ತು, ನಿಮ್ಮ ಮನಸ್ಸಿನ ಮಾತನ್ನು ಕಮೆಂಟ್ ಮಾಡಿ. ಯಾಕೆಂದರೆ ಅಭಿ ಅವರ ಬಿಹೇವಿಯರ್ ಆಗಿರ್ಬೋದು, ಟಾಸ್ಕ್ ಆಗಿರ್ಬೋದು, ಗಿಲ್ಲಿಯ ಒಂದು ವ್ಯಕ್ತಿತ್ವ ಆಗಿರ್ಬೋದು, ಅಲ್ಲಿನ ಗೆಸ್ಟ್ಗಳ ಒಂದು ಪರಿಸ್ಥಿತಿ, ವಿನಾಯಿತಿ ಎಲ್ಲ ಗೊತ್ತಿರುತ್ತೆ ನಿಮಗೆ. ಯಾವ ರೀತಿ ಎಲ್ಲ ಬಿಹೇವ್ ಮಾಡಿದ್ರು, ಯಾರು ವ್ಯಕ್ತಿತ್ವನ ಉಳಿಸ್ಕೊಂಡ್ರು, ಯಾರು ವ್ಯಕ್ತಿತ್ವನ ಕಳ್ಕೊಂಡ್ರು, ಪಾಯಿಂಟ್ಸ್ ಅಂತ ಬಂದಾಗ ಯಾವ ರೀತಿ ಡಿಸ್ಟ್ರಿಬ್ಯೂಟ್ ಮಾಡಿದ್ರು, ಅಲ್ಲಿ ರಾಸಿಕನ ಬೆಸ್ಟಾ ಸ್ಪಂದನ ಬೆಸ್ಟಾ ಅಂತ ಪ್ರಶ್ನೆಗಳು ಉದ್ಭವ ಆಗ್ತವೆ. ಮತ್ತೆ ನಿಮಗೆ ನೋಡಿದಾಗ ಯಾರು ಬೆಸ್ಟು, ಯಾರು ವೇಸ್ಟು, ಯಾರು ಕರೆಕ್ಟ್ ಅಂತ ಅನ್ಸುತ್ತೆ ಕಮೆಂಟ್ ಮಾಡಿ, ಮಿಸ್ ಮಾಡ್ದೇನೆ. ಇನ್ನು ಕ್ಲಿಯರ್ ಕಟ್ಟಾಗಿ ಎಪಿಸೋಡ್ ಎಪಿಸೋಡ್ ಬಗ್ಗೆ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ. ಮುಖ್ಯವಾಗಿ ವಿಷಯಕ್ಕೆ ಬರೋದಂದ್ರೆ, ಅವರು ಅಶ್ವಿನಿ ಅವರು ಒಂದು ಮಾತಾಡಿರ್ತಾರಲ್ಲ, ಸಾರಿ ಕೇಳಲ್ಲ ಅಂತ, ಅಲ್ಲಿಂದನೇ ಶುರುವಾಗುತ್ತೆ. ಅಲ್ಲಿಂದ ಶುರುವಾದ್ಮೇಲೆ ಎಲ್ಲೆಲ್ಲವೋ ಹೋಗುತ್ತೆ. ಆಲ್ಮೋಸ್ಟ್ ಆಲ್ ಈ ಎಪಿಸೋಡಲ್ಲಿ ಆಗಿದ್ದು ಒಂದು ಪರ್ಫಾರ್ಮೆನ್ಸ್ ಟಾಸ್ಕು, ಒಂದು ಕ್ಯಾಪ್ಟನ್ ಟಾಸ್ಕು, ಇನ್ನೊಂದು ಬಂದ್ಬಿಟ್ಟು ಅಭಿಷೇಕ್ ಅವರ ಒಂದು ನಿರ್ಧಾರಗಳು. ಇನ್ನು ಗಿಲ್ಲಿ ಬಗ್ಗೆ ಮಾತಾಡಬೇಡ, ಅವೆಲ್ಲ ಈ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಹೈಲೈಟ್ ಮಾತ್ರನೇ ಮಾತಾಡೋಣ. ಮೊದಲನೇದಾಗಿ ಇದೆಲ್ಲ ಆದಮೇಲೆ ಗಿಲ್ಲಿ ವಿಷಯಕ್ಕೆ ಬರೋಣ. ಗಿಲ್ಲಿ ಏನಂದರೆ ರಿಕ್ವೆಸ್ಟ್ ಮಾಡ್ತಾರೆ ಯಾರು, ನಮ್ಮ ಅಶ್ವಿನಿ ಗೌಡ ಅವರು, ಯಾರು ಇವರು, ಯಾರು ಅಭಿಷೇಕ್ ಅವರು, ಅವರು ಅಶ್ವಿನಿ ಗೌಡ ಅವರು, ಇನ್ಮೇಲೆ ಜಾಸ್ತಿ ಮಾತಾಡಬೇಡ, ಸುಮ್ಮನೆ ಇರೋ, ಹಾಗೆ ಹೀಗೆ ಅಂತ. ಇದಕ್ಕಿಂತ ಮುಂಚೆ ಏನಾಗಿರುತ್ತೆ ಅಂದರೆ, ಆಲ್ರೆಡಿ ನೈಟಲ್ಲಿ ಅವ್ರಿಗೆ ಊಟ ಮಾಡೋಕ್ಕೆ ಇವರೆಲ್ಲ ಊಟ ಮಾಡಿದ್ಮೇಲೆ ನೀನು ಊಟ ಮಾಡಬೇಕು, ಇವರೆಲ್ಲ ತಿಂದಾದ್ಮೇಲೆ ತಿಂದಿಕ್ಬೇಕು, ನೀನೇ ತಂದಿಕ್ಬೇಕು, ನೀನೇ ಎಲ್ಲ ಮಾಡ್ಬೇಕಂತೆಲ್ಲ ಮಂಜು ಅವ್ರು ಆರ್ಡರ್ ಮಾಡ್ತಾರೆ. ಇವೆಲ್ಲ ಸರಿ ಇಲ್ಲ ಗುರು ಅಂತಾನೆ ಹೇಳ್ಬೋದು ಕಂಪ್ಲೀಟಾಗಿ. ಯಾಕಂದರೆ ಯಾವುದೇ ಹೋಟೆಲ್ ಆಗಲಿ, ಯಾವುದೇ ಮ್ಯಾನೇಜರ್ ಆಗಲಿ, ಯಾವುದೇ ಪ್ಯಾಲೇಸ್ ಆಗಲಿ, ಅಲ್ಲಿನ ಸಿಬ್ಬಂದಿಗಳ ಬಗ್ಗೆ ತಗೊಂಡಾಗ ಅವ್ರ ಊಟನ ಅವರೇ ಮಾಡ್ಕೊತಾರೆ, ಅವ್ರ ಊಟನ ಅವರೇ ಅಡುಗೆ ಮಾಡ್ಕೊತಾರೆ. ಯಾರು ಬೇಕಾದ್ರೂ ಬಡಿಸ್ಬೋದು, ಯಾರು ಬೇಕಾದ್ರೂ ತಿನ್ಬೇಕು, ಯಾವಾಗ ಬೇಕಾದರೂ ತಿನ್ಬೇಕು. ನೀವು ಗೆಸ್ಟ್ಗಳು, ನಿಮ್ಮ ಗೆಸ್ಟ್ಗಳು ಏನು ಕೆಲಸ? ಟಿಫನ್ ಮಾಡ್ಬೇಕಾ, ಊಟ ಮಾಡ್ಬೇಕಾ, ಮಲಗಬೇಕಾ? ನಿಮಗೇನಾದರೂ ಸೇವೆ ಬೇಕಂದ್ರೆ ಹೇಳಿ, ಸೇವೆ ಮಾಡ್ತಾರೆ. ಬಟ್ ಇದ್ರ ಬಗ್ಗೆ ಕಂಪ್ಲೀಟಾಗಿ ಅಲ್ಲಿನ ಕಂಟೆಸ್ಟೆಂಟ್ಗಳಾಗ ಮಾತಾಡಬೇಕಾಗಿತ್ತು. ಈ ಮಿಕ್ಕಿರೋರೆಲ್ಲರೂ ಬೇ ಕೇವಲ ಗಿಲ್ಲಿ ಮಾತ್ರ ಅಲ್ಲ, ಮೇನ್ ಆಗಿ ಮ್ಯಾನೇಜರ್ ಮಾತಾಡಬೇಕು, ಅಲ್ಲಿನ ಕಂಟೆಸ್ಟೆಂಟ್ಗಳು ಮಾತಾಡಬೇಕು. ಒಬ್ಬರೇ ಒಬ್ರು ಮಾತಾಡ್ತಾರೆ, ಅದು ಕಾವ್ಯ ಅವ್ರು ಮಾತ್ರನೇ ಮಾತಾಡ್ತಾರೆ. ಇದಕ್ಕೆ ಅಪ್ರಿಷಿಯೇಟ್ ಮಾಡಲೇಬೇಕು ಖಂಡಿತವಾಗ್ಲೂ ಮಾತಾಡ್ತಾರೆ. ಅವ್ರು ಅಲ್ಲಿ ಯಾರು ಮಾತಾಡಲ್ಲ. ಬಟ್ ಮಂಜು ಅವ್ರು ಏನಂತಾರಂದ್ರೆ, ಇದು ಬಿಗ್ ಬಾಸ್ ಮನೆ, ಹೋಟೆಲ್ ಅಲ್ಲ, ಹೋಟೆಲಲ್ಲೆಲ್ಲ ಮುಂದೆ ಡ್ಯಾನ್ಸ್ ಮಾಡ್ತಾರೆ ಅತಿಥಿಗಳು ಬಂದು, ಇಲ್ಲ ತಾನೆ, ಮತ್ತು ನೀವು ಇಲ್ಲಿ ಮಾತಾಡ್ತಾ ಮಾಡ್ತಿರ್ತಾನೆ, ಅದೇ ಅದೇ ಇದು ಕೂಡ ಆ ರೀತಿ ಅಂತ. ಬಟ್ ತುಂಬ ಪರ್ಸ್ನಲ್ ಆಗಿ ತೊಗೊಂಡ್ರ ಅಂತ ಅನ್ಸುತ್ತೆ ಮಂಜು ಅವರು. ಬೇಕಾಗಿರ್ಲಿಲ್ಲ ಈ ವಿಷಯ, ಅದು ಮಾಡೋದು, ಇದು ಮಾಡೋದು, ಅದು ಮಾಡೋದು. ಬಟ್ ಗಿಲ್ಲಿ ಮಾತ್ರ ಯಾವುದೇ ಕಾರಣಕ್ಕೆ ತಗ್ಗೇದೇ ಇಲ್ಲ ಅನ್ನೋ ಮಾತಲ್ಲಿ ಮಾತಾಡ್ತಾ ಇದ್ರು. ಕಂಪ್ಲೀಟಾಗಿ ಏನು ಬೇಜಾರಾಯ್ತಂದ್ರೆ, ಅವ್ರನ್ನ ಗಿಲ್ಲಿ ಅವ್ರನ್ನ ಕಂಟ್ರೋಲ್ ಮಾಡಿದ್ರು. ಕಂಟ್ರೋಲ್ ಮಾಡಿದ್ಮೇಲೆ ಏನಂದ್ರೆ ಇವ್ರು ಏನು ಮಾತಾಡ್ತಾರೆ ಅಂದರೆ, ನಮಗೆ ಸೋತ್ಬಿಟ್ಟ, ನಮ್ಮ ಎದುರುಗಡೆ ಹಂಗೆ ಮಾಡ್ಬಿಟ್ಟ, ಹಿಂಗೆ ಮಾಡ್ಬಿಟ್ಟ ಅಂತೆಲ್ಲ ಮಾತಾಡ್ತಾರೆ ಗಿಲ್ಲಿ ಬಗ್ಗೆ. ಅದೇನಾದರೂ ಅಲ್ಲಿನ ಹೌಸ್ಮೇಟ್ಸ್ ಏನಾದರೂ ಸುಮ್ಮನೆ ಇದ್ದು ನಿಮ್ಗೆ ಏನಾದರೂ ಗಿಲ್ಲಿ ನೋಡ ಒಂದ್ ಕೈ ನೋಡ ಅಂತ ಏನಾದರೂ ಹೇಳಿದ್ರೆ ನಿಮಗೆ ಉಳಿಗಾಲನೇ ಇರಲಿಲ್ಲ. ಒಂದೇ ದಿನಕ್ಕೆ ತಲೆ ನೋಯ್ತದೆ, ಒಂದೇ ದಿನಕ್ಕೆ ನಂಗೆ ಅದಾಗ್ತದೆ, ಈ ಸವಾಸ ಬೇಡಪ್ಪ ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡ್ತಾ ಇದ್ರೆ. ಇದೆಲ್ಲ ಇದೆಲ್ಲ ಆದ್ಮೇಲೆ ಇದೆಲ್ಲ ಮಾತಾಡ್ಬೇಕಂತ ಅನಿಸ್ತಾ ಇತ್ತು, ಲೈವಲ್ಲಿ ಮಾತಾಡ್ತಾ ಇದ್ರು. ಇನ್ನು ಎಪಿಸೋಡಲ್ಲಿ ಬಂದ್ಮೇಲೆ ಆಲ್ಮೋಸ್ಟ್ ಆಲು ಗಿಲ್ಲಿ ಬಗ್ಗೆನೇ ಅಷ್ಟೆಲ್ಲ ಆಗುತ್ತೆ. ಇದೆಲ್ಲ ಆದ್ಮೇಲೆ ಮತ್ತೆ ಬೆಳಕಾಗುತ್ತೆ. ಬೆಳಕಾದ್ಮೇಲೆ ಪರ್ಫಾರ್ಮೆನ್ಸ್ ಬೇರೆ ಇರುತ್ತೆ. ಗಿಲ್ಲಿ ಅವ್ರು ರೆಡ್ ಶರ್ಟ್ ಹಾಕೊಂಡು ಟಿ ಶರ್ಟ್ ಹಾಕೊಂಡು ಬಂದು ರೆಡಿ ಆಗಿರ್ತಾರೆ ಅಲ್ಲಿ. ಆ ಟೈಮಲ್ಲಿ ಅಶ್ವಿನ್ ಹತ್ರ ಒಂದು ಡೈಲಾಗ್ ಬೇರೆ ಹೇಳ್ತಾರೆ ಗುರು, ಸಖತ್ತಾಗಿ ಹೇಳ್ತಾರೆ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಈ ಎಪಿಸೋಡಲ್ಲಿ ನನಗೆ ಅನಿಸಿದ್ದು ನಿರ್ಧಾರಗಳು, ಆ ಒಂದು ಪ್ಯಾ ಇದು ಬರುತ್ತೆ, ಆ ಪ್ಯಾಲೇಸಲ್ಲಿ ಇದು ಮಾಡೋದು, ಮಸಾಜ್ ಮಾಡೋದು, ಅದು ಮಾಡೋದು, ಇದೆಲ್ಲ ಬರುತ್ತೆ. ಆ ಟೈಮಲ್ಲಿ ಪರ್ಫಾರ್ಮೆನ್ಸ್ ವೈಸ್ ತಗೊಂಡಾಗ ಪರವಾಗಿಲ್ಲ, ಸ್ಪಂದನ ಡ್ಯಾನ್ಸ್ ಮಾಡ್ತಾರೆ, ಅಲ್ಲಿರೋ ಇನ್ನೂ ಸ್ವಲ್ಪ ಮಾಡ್ತಾರೆ. ನಮ್ಮ ರಕ್ಷಿತ್ ಅವರು ಸ್ಪೆಷಲ್ ಆಗಿ ಅದು ಕಂಬಳ ಓಡಿಸ್ತಾರೆ. ಬಟ್ ಆ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಇದು ಮಾಡ್ದಂಗೆ ಆಯ್ತು. ಏನಕ್ಕಂದ್ರೆ ಸರಿ ಸರಿಯಾಗಿ ಹೊಡಿತಾರೆ ಗುರು ಗಿಲ್ಲಿ ಅವರಿಗೆ ಮತ್ತು ಧ್ರುವಂತ್ ಅವರಿಗೆ. ಸಿಕ್ಕಿದ್ದೇ ಅವಕಾಶ ಅಂತೇಳಿ ಸರಿಯಾಗಿ ಸರಿಯಾಗಿ ಹೊಡಿತಾ ಇರ್ತಾರೆ ಆ ಕಂಬಳ ಟೈಮಲ್ಲಿ. ಆ ಟೈಮಲ್ಲಿ ಒಬ್ರು ಕತೆ ಹೇಳ್ತಾರೆ, ಒಬ್ರು ಡ್ಯಾನ್ಸ್ ಮಾಡ್ತಾರೆ, ಇನ್ನೊಬ್ರು ಏನು ಮಾಡ್ತಾರೆ. ಪರ್ಫಾರ್ಮೆನ್ಸ್ ಅಂತ ತಗೊಂಡಾಗ ಸಖತ್ತಾಗಿತ್ತು, ಸಖತ್ತಾಗಿ ಮಾಡ್ತಾ ಇದ್ರು ಕೂಡ. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಅದು ಅವರು ಅಲ್ಲಿನ ಮಾಜಿ ಸ್ಪರ್ಧಿಗಳಿಗೆ ಇತ್ತ ಇರಲ್ಲ ಅಂತ ಕೇಳೋದಾದ್ರೆ ತುಂಬಾನೇ ಅಂದರೆ ತುಂಬ ಒಂಥರ ಇದಾಗ್ತಾ ಇತ್ತು, ಆ ರೀತಿ ಮಾಡ್ತಾ ಇದ್ರು. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಪರ್ಫಾರ್ಮೆನ್ಸಸ್ ಮಾಡೋಣ. ಪರ್ಫಾರ್ಮೆನ್ಸ್ ತಗೊಂಡಾಗ ಗಿಲ್ಲಿ ಅವರ ಒಂದು ಡೈಲಾಗ್ ಡೆಲಿವರಿ ಇದೆಲ್ಲ ಅದ್ಭುತ, ಅಮೇಜಿಂಗ್, ಆ ಒಂದು ಆಕರ್ಷಕ ಅಂತ ಹೇಳ್ಬೋದು. ಏನಂದ್ರೆ ಆನ್ the spot ಆ ಬಿ ಬಿ ಪ್ಯಾಲೇಸ್ಗೆ ಆ ಡೈಲಾಗನ್ನು ಕನ್ವರ್ಟ್ ಮಾಡಿ ಹೇಳೋದು ತುಂಬ ಅಲ್ಲ, ಇದು ತುಂಬ ಈಸಿ ಏನಲ್ಲ, ಸಖತ್ತಾಗಿ ಹೇಳಿದ್ರು. ಆ B B B Bigg Boss ಮನೇಲಿ ಕ್ಯಾಪ್ಟನ್ ಆಗ್ಬೇಕಂತ ಕನಸು ಕಂಡಿದ್ದೆ, ಬಟ್ ಆ ಬೆಡ್ಡು, ಆ ರೂಮು, ಆ ಕನಸು, ಬಿಗ್ ಬಾಸ್ ಪ್ಯಾಲೇಸು, ನೀವು ಕೊಡೋ ಪಾಯಿಂಟ್ಸು ನನಗೆ ತುಂಬ ಇದಾಗ್ತಾ ಇದೆ, ಮರೆಯೋಕ್ಕಾಗ್ತಾಯಿಲ್ಲ. ಟೈಮ್ ಬಗ್ಗೆ ಯಾಕ್ರಿ ಕೇಳ್ತೀರಾ ಅಂತೇಳಿ ಟೈಮ್ ಬಗ್ಗೆ ಸಖತ್ತಾಗಿ ಹೇಳ್ತಾನೆ. ತುಂಬ ಇಷ್ಟ ಆಯ್ತು ಆ ಡೈಲಾಗು. ಅದಾದಮೇಲೆ ಅದು ಬಿಗ್ ಬಾಸ್ ಪ್ಯಾಲೇಸಿನ ಕೊಲೆ ಮೇಲೆ ಬಿದ್ದೆ, ಅದಾದಮೇಲೆ ಟಿಪ್ಸ್ ಕೊಡೋಕೆ ಹೋದ್ರೆ ಹೊಡೆದ್ರು, ಕೆಲಸ ಮಾಡೋಕೆ ಹೋದ್ರೆ ಗೆದ್ರು, ಹಾಗೆ ಹೀಗೆ ಅಂತೆಲ್ಲ ಹೇಳಿ ಕೊನೆಗೆ ಕತ್ತಿ ಆಗುತ್ತೆ ಕಬ್ಬಿಣ, ಈಗ ಏನು ಮಾಡಲ್ಲ ಅಂತ ಡೈಲಾಗ್ ಇತ್ತಲ್ಲ, ಅದಂತ ಸೂಪರ್ ಆಗಿತ್ತು, ಅಮೇಜಿಂಗ್ ಆಗಿತ್ತು. ಅಂತ ಡೈಲಾಗ್ಗಳು ಗಿಲ್ಲಿ ಮಾತ್ರನೇ ಹೇಳಬಲ್ಲ, ಅಂಥವು ತುಂಬಾನೇ ಇದ್ದಾವೆ. ಬಟ್ ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ತೋರಿಸಿದಾರೆ ನಮಗಷ್ಟೇ. ಇನ್ನು ಅದಾದ್ಮೇಲೆ ರಘು ಅವರು ರಕ್ಷಿತಾ ಅವರ ಪರ್ಫಾರ್ಮೆನ್ಸ್ ಅದ್ಭುತವಾಗಿತ್ತು. ಏನಕ್ಕಂದ್ರೆ ಆ ತಂದೆ ಮಗಳ ಒಂದು ಕ್ಯಾರೆಕ್ಟರ್ ಆದಾಗ ತುಂಬ ಚೆನ್ನಾಗಿ ಕ್ಯೂಟಾಗಿ ಮಾಡಿದ್ರು. ರಘು ಅವರು ಬೆಸ್ಟ್ ಪರ್ಫಾರ್ಮೆನ್ಸ್ ಅಂತ ಟ್ರೈ ಮಾಡಿದ್ರು, ಬಟ್ ಕಣ್ಣೀರು ಸುರಿಸ್ಬೇಕಾಗಿತ್ತು ಅಂತೆಲ್ಲ ಕಮೆಂಟ್ ಕೂಡ ಮಾಡ್ತಾ ಇದ್ರು. ಅದಾದ್ಮೇಲೆ ಇನ್ನು ಅದಾದ್ಮೇಲೆ ಇದು ತುಂಬ ಜನ ಹಾಕಿಲ್ಲ, ಸ್ಪಂದನದ್ದು ಧನುರ್ದು ಒಂದು ಟೆಲಿಕಾಸ್ಟ್ ಮಾಡಿಲ್ಲ, ಯಾರು ಕಾವ್ಯ ಮತ್ತು ಮಾಳು ಅವರು ಟೆಲಿಕಾಸ್ಟ್ ಮಾಡಲಿಲ್ಲ. ಇನ್ನು ಅದಾದ್ಮೇಲೆ ಅಲ್ಲಿ ಇವ್ರು ಮೂವರು ಮಾತಾಡ್ತಾರೆ, ಸ್ಪಂದನ, ಅಶ್ವಿನಿ ಮೇಡಮು, ಜಾನ್ವಿ ಅವರು ಹಳ್ಳಿ ಕಟ್ಟೆ ಅಂತೇಳಿ ಅವ್ರು ಹಿಂಗಿದ್ರು ಇವ್ರು ಹಿಂಗಿದ್ರು ಅಂತ ಅವ್ರ ಬಗ್ಗೆನೇ ಟ್ರೋಲ್ ಮಾಡ್ತಾರೆ, ಅವ್ರ ಬಗ್ಗೆನೇ ಮಾತಾಡ್ತಾರೆ. ತುಂಬ ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಅಲ್ಲಿನ ಕಂಟೆಸ್ಟೆಂಟ್ಗಳ ಪರ್ಫಾರ್ಮೆನ್ಸ್ ವೈಸ್ ತೊಗೊಂಡಾಗ ನಮಗೆ ಲೈವ್ ಸಾರಿ ಎಪಿಸೋಡ್ ತೋರಿಸಿದ ಅಷ್ಟೇ, ಒಂದು ಗಿಲ್ಲಿಯ ಪರ್ಫಾರ್ಮೆನ್ಸು, ಅವ್ರು ಮೂರು ಜನ, ಅದಾದಮೇಲೆ ತಾಯಿ ಮಗ, ಇವ್ರು ಮಾತ್ರನೇ ತೋರಿಸ್ತಾ ಇತ್ತು. ಇನ್ನು ಈ ಮಿಕ್ಕಿರೋರೆಲ್ಲ ಕಂಟೆಸ್ಟೆಂಟ್ಗಳು ನಮಗೆ ತೋರಿಸಲೇ ಇಲ್ಲ. ಇನ್ನೂ ಹೇಳ್ಬೇಕಂದ್ರೆ ಗೆಸ್ಟ್ಗಳು ಸ್ವಲ್ಪ ವರಸ್ಟಾಗಿ ಬಿಹೇವ್ ಮಾಡ್ತಾಯಿದ್ರು. ಎಲ್ಲರ ಹತ್ರ ಬಿಹೇವ್ ಮಾಡಿದ್ರೆ ಚೆನ್ನಾಗಿತ್ತು, ಬಟ್ ಕೇವಲ ಗಿಲ್ಲಿ ಅಂತ ಮಾತ್ರ ಮಾತಾಡ್ತಾರೆ. ಮಾತಾಡಬೇಕಾದ್ರೆ ತುಂಬ ಸ್ವಲ್ಪ ನೋವಾಗ್ತಾ ಇತ್ತು. ಬಟ್ ಇದ್ರ ಬಗ್ಗೆ ಕ್ಯಾಪ್ಟನ್ ಅವರು, ಮ್ಯಾನೇಜರ್ ಅವರು ಒಂದು ಡಿಸಿಷನ್ ತಗೋಬೇಕಾಗಿತ್ತು. ಬಟ್ ಡಿಸಿಷನ್ ತಗೊಳ್ಳೋದು ತುಂಬ ಎಡವಿದ್ರು, ಎಡವಟ್ಟು ಪರವಟ್ಟು ಅಂತ ಹೇಳ್ಬೋದು. ಇನ್ನು ಅದಾದಮೇಲೆ ಪಾಯಿಂಟ್ಗಳು ಹಂಚ್ಬೇಕಾದ್ರೆ ತುಂಬ ಎಡವಟ್ಟು ಎಡವಟ್ಟುಗಳದು. ಸೊ ಇಲ್ಲೇನಾಗುತ್ತೆ ಅಂದರೆ ಸ್ಪಂದನ ಅವರು, ಕಾವ್ಯ ಅವರು, ರಾಶಿಕಾ ಅವರು ಸುಮಾರು ಮೂರು ಜನ ಒಂದೇ ರೀತಿಯ ಕೆಲಸ ಮಾಡಿದ್ದಾರೆ. ಅದನ್ನು ಬಿಟ್ಬಿಟ್ಟು ಅವ್ರಿಗೆ ಹೆಚ್ಚು ಇವ್ರು ಕಡಿಮೆ ಅಂತ ಬಂದಾಗ ಇವ್ರು ತುಂಬ ಕ್ಲಿಯರ್ ಕಟ್ಟಾಗಿ ಫೇವರಿಸಮ್ ಮಾಡ್ತಾ ಇದ್ದಾರೆ ಅಂತ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ಧನುಷ್ ಅವರು ಅಲ್ಲೇ ಕಿಚನಲ್ಲಿದ್ದಾರೆ, ಅವ್ರಿಗೇನೋ ಪಾಯಿಂಟ್ ಜಾಸ್ತಿ ಅಂತೆ, ಜಾನಿ ಅವ್ರಿಗೇನೋ ಕಡಿಮೆ ಅಂತೆ. ಇಲ್ಲ ಆದಾಗ ಏನಾಗುತ್ತೆ ಅಂದರೆ ತುಂಬ ಫೇವರಿಸಮ್ ಆಗುತ್ತೆ ಅಲ್ಲಿನ ಕಂಟೆಸ್ಟೆಂಟ್ಗಳಿಗೆ. ಅವ್ರಿಗೇನೆ ಸಾರಿ ಅಲ್ಲಿನ ಸ್ಪ ಮಾಜಿ ಸ್ಪರ್ಧಿಗಳಾಗಿರುವ ಅತಿಥಿಗಳಿಗೆ ಇಷ್ಟ ಆಗಿಲ್ಲ. ಅವ್ರು ಕೊಟ್ಟಿರೋ ಕಾಯಿನ್ಸ್ ಆಗಿರ್ಬೋದು, ಅವ್ರು ಕೊಟ್ಟಿರೋ ಇದಾಗಿರ್ಬೋದು, ಇನ್ನೂ ಬೇರೆಯವರಿಗೆಲ್ಲ ಕೊಡ್ಬೋದಾಗಿತ್ತು. ಬಟ್ ಅವ್ರು ಮಾತ್ರ ಇನ್ನೂರು ಪಾಯಿಂಟ್ಸ್ ತಗೊಂತಾರ ಅಂತಾರೆ. ಆ ಇನ್ನೂರು ಪಾಯಿಂಟ್ಸ್ ಅವ್ರು ತಗೋಬೋದು, ಬಟ್ ಇಲ್ಲಿ ಹೊರಗಡೆ ಇರೋ ಜನಗಳಿಗೆ ಮನಸ್ಸು ಗೆಲ್ಲಕ್ಕಾಗಲ್ಲ ಅಂತ ಹೇಳ್ಬೋದು. ಕಾರಣ ಏನಂದರೆ, ಸರಿ ನೀವು ನೂರು ಪಾಯಿಂಟ್ಸ್ ತಗೊಂಡ್ರೆ ಪರವಾಗಿರುತ್ತೆ, ಬಟ್ ಅದನ್ನ ಬಿಟ್ಬಿಟ್ಟು ನಿಮ್ಮ ಪರ್ಫಾರ್ಮೆನ್ಸ್ ಇರುತ್ತೆ, ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಏನು ಹೇಳ್ದೆ ನಾನು ಅದು ಮಾಡಿದೆ ಇದು ಮಾಡಿದೆ, ನೀವೆಲ್ಲರೂ ಹೇಳ್ದೆ ಅದು ಸಜೆಸ್ಟ್ ಮಾಡಿದೆ ಇದು ಸಜೆಸ್ಟ್ ಮಾಡಿದೆ ಅಂತ ಹೇಳಿ ಇನ್ನೂರು ಪಾಯಿಂಟ್ಸ್ ತಗೊಂಡು ತುಂಬ ಇದಾಗ್ತಾ ಇತ್ತು ಇದು. ಯಾಕಂದರೆ ಅದು ಬೇಕಾಗಿಲ್ಲ ಆ ಟೈಮಲ್ಲಿ, ಅವ್ರದ್ದು ಇನ್ನೂರು ಪಾಯಿಂಟ್ಸ್ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ, ಬಟ್ ತೊಗೊತಾರೆ. ಇನ್ನು ಅದಾದಮೇಲೆ ಕ್ಯಾಪ್ಟನ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗ್ತಾರೆ. ಈ ವಿಷಯ ಅಂತ ಬಂದಾಗ ಆ ಸ್ಪಂದ ಆಲ್ರೆಡಿ ನಾಲ್ಕು ಜನ ಸೆಲೆಕ್ಟ್ ಆಗಿರ್ತಾರೆ. ಒಂದು ಧನು, ಅಭಿಷೇಕ್, ಇನ್ನೊಂದು ಸೂರಜ್ ಮತ್ತು ರಘುವೆ ರಾಘವ್ ಅವರು. ಇವ್ರು ಸೆಲೆಕ್ಟ್ ಆದಮೇಲೆ ಸ್ಪಂದನ ಮತ್ತು ಸ್ಪಂದನ ರಾಶಿಕ್ ಅವರು ಸೇಮ್ ಪಾಯಿಂಟ್ಸ್ ಇರ್ತವೆ. ಅಂದರೆ ಇವ್ರನ್ನ ಚೇಂಜ್ ಮಾಡ್ಬೋದು, ಯಾರಾದ್ರೂ ಒಬ್ರು ಬರಬೇಕು, ಐದು ಜನ ಮಾತ್ರ ಆಡ್ಬೇಕು ಟಾಸ್ಕ್. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಇಲ್ಲಿರೋ ಕಂಟೆಸ್ಟೆಂಟ್ಗಳು ಅಲ್ಲಿ ಅವ್ರ ಹತ್ರ ಇರೋ ಪಾಯಿಂಟ್ಸ್ ಯಾರಿಗಾದ್ರೂ ಒಬ್ರು ಕೊಡಬೇಕು, ಡಿವೈಡ್ ಮಾಡೋಂಗಿಲ್ಲ ಅಂತ. ಬಟ್ ಅಲ್ಲಿ ರಾಶಿಕ ಕೊಟ್ಟಿದ್ದು ಮಾತ್ರ ಕೇವಲ ರಕ್ಷಿತಾ, ಅಶ್ವಿನಿ, ಸ್ವಲ್ಪ ಸ್ವಲ್ಪ ಜನ ಮಾತ್ರ ಅನಿಸುತ್ತೆ. ಅಶ್ವಿನಿ ಅವ್ರು ಕೊಟ್ರ ಡೌಟ್ ಇದೆ, ರಕ್ಷಿತಾ ಅವ್ರು ಕೊಡ್ತಾರೆ, ಅದಾದಮೇಲೆ ಮಾಳು ಕೊಡ್ತಾರೆ, ಸ್ವಲ್ಪ ಜನ ಮಾತ್ರ ಕೊಡ್ತಾರೆ. ಇನ್ನು ಮಿಕ್ಕಿರೋರು ಎಲ್ಲರೂ ಕೂಡ ಆಲ್ಮೋಸ್ಟ್ ಸ್ಪಂದನ ಕೊಡ್ತಾರೆ. ಕಾವ್ಯ ಕೊಟ್ಟಿರೋ ರೀಸನ್ಸ್ ಅಷ್ಟೊಂದು ಇಷ್ಟ ಆಗಲ್ಲ ಅನಿಸ್ತು. ಗಿಲ್ಲಿ ಪರವಾಗಿಲ್ಲ ಇದರಲ್ಲೇ ಮಾಡಿದ್ರು ಅಂತ ಐವತ್ತು ಪಾಯಿಂಟ್ಸು ಅವರು ಕೂಡ ಸ್ಪಂದನಾಗೆ ಕೊಡ್ತಾರೆ. ಬಟ್ ರಕ್ಷಿತರ ಮಾತ್ರ ಟರ್ನ್ the game ಅಂತ ಹೇಳ್ಬೋದು. ಸಿ ನನಗೆ ಅನ್ಸಿದ್ದು ಕೂಡ ಅಷ್ಟೇ, ನಾವು ನೋಡಿದಾಗ ಹಾಸ್ಪಿಟಲ್ ಈ ವೀಕ್ ಮಾತ್ರನೇ, ಆ ವೀಕು ಈ ವೀಕ್ ಎಲ್ಲ ಬೇಡ, ಹಳೆ ವಾರಗಳೆಲ್ಲ ಬೇಡ, ಈ ವೀಕ್ ನೋಡಿದಾಗ ಆ ಸ್ಪಂದನವರೇ ಬೆಸ್ಟ್ ಅಂತ ಹೇಳ್ಬೋದು. ಯಾಕಂದರೆ ಹಾಸ್ಪಿಟಾಲಿಟಿ ಮಾತಾಡ್ಬೋದು, ವಿನಯ ವಿನಮ್ರತೆ ಅವ್ರ ಹತ್ರ ಕೇಳೋದು ಮಾಡೋದು ಎಲ್ಲ ಅಷ್ಟೊಂದೇನು ಕಾವ್ಯ ಮತ್ತು ಇವರು ರಾಶಿಕಾ ಕಂಪೇರ್ ಮಾಡ್ಕೊಂಡ್ರೆ ಸ್ಪಂದನ ಬೆಸ್ಟ್ ಇದ್ರು ಅಂತ ನನಗೆ ಅನಿಸ್ತಾ ಇತ್ತು. ಅದೇ ರೀತಿಯಾಗಿ ಕಾವೇರಿ ಕೂಡ ಪರವಾಗಿಲ್ಲ, ಬಟ್ ರಾಶಿಕಾ ಎಲ್ಲ ಸ್ವಲ್ಪ ಲೋ ಆಗಿದ್ರು ಅಂತ ಅನಿಸ್ತಾ ಇತ್ತು. ಅದಕ್ಕೆ ತುಂಬ ಜನ ಪಾಯಿಂಟ್ಸ್ ಎಲ್ಲ ಇವ್ರಿಗೆ ಕೊಡ್ತಾರೆ, ಇವ್ರಿಗೇನೋ ಏಳ್ನೂರ ಐವತ್ತು ಪಾಯಿಂಟ್ಸ್ ಕೊಡ್ತಾರೆ, ಅವ್ರಿಗೇನೋ ಬರೀ ಮುನ್ನೂರ ಎಷ್ಟು ಸಮಥಿಂಗ್ ಎಲ್ಲ ಬರುತ್ತೆ. ಆವಾಗ ಇವ್ರು ಸೆಲೆಕ್ಟ್ ಆದರೆ ಸ್ಪಂದನ ಅವ್ರು ಕ್ಯಾಪ್ಟನ್ ಆಡೋಕ್ಕೆ. ಇನ್ನು ಕ್ಯಾಪ್ಟನ್ ಟಾಸ್ಕ್ ಆಡ್ಬೇಕಂದ್ರೆ ಅಲ್ಲಿನ ಗೆಸ್ಟ್ಗಳನ್ನ ಸೆಲೆಕ್ಟ್ ಮಾಡ್ಕೋಬೇಕು ನಾವು. ಆ ಗೆಸ್ಟ್ಗಳ ಕ್ಯಾಪ್ಟನ್ ಇವರು ಅವರು ಸೇರಿ ಆಡ್ಬೇಕು ಟಾಸ್ಕು. ಆ ರೀತಿ ಟಾಸ್ಕ್ ಇರುತ್ತೆ. ಒಂದು ಪಿರಮಿಡ್ I mean ಅದೇ ಅಲ್ಲಿಗೆ ಇರುತ್ತೆ, ಅಲ್ಲಿಗೆ ತಗೊಂಡು ನಾವು ಕಟ್ಟಬೇಕು. ಅದು ಫೈವ್ ಸೆಕೆಂಡ್ಸ್ ಎಲ್ಲ ಹೋಲ್ಡ್ ಮಾಡಬೇಕು. ಆವಾಗ ತಗೊಂಡು ಆಗ ಟಾಸ್ಕ್ ಕೊಟ್ಟಿರ್ತಾರೆ. ಆ ಟಾಸ್ಕಲ್ಲಿ ಇವರು ಐದು ಜನ ಟಾಸ್ಕ್ ಆಡೋಕ್ಕೆ ಯಾರನ್ನ ಸೆಲೆಕ್ಟ್ ಮಾಡ್ಕೊಂತಾರೆ ಅಂದರೆ ನಮ್ಮ ಧನು ಅವರು ತ್ರಿವಿಕ್ರಮ್ ಸೆಲೆಕ್ಟ್ ಮಾಡ್ಕೊತಾರೆ, ಮೋಕ್ಷಿತ್ ಅವರು ರಾಘವೇಂದ್ರ ಆಗಿ ಆಡ್ತಾರೆ, ತ್ರಿವಿಕ್ರಮ್ ಅವರು ಧನುಗ್ ಆಡಿದ್ರೆ, ಅದಾದ್ಮೇಲೆ ಚೈತ್ರ ಅವರು ಅಭಿಷೇಕ್ ಆಡ್ತಾರೆ. ಹಿಂಗೆ ಹಿಂಗೆ ಸೆಲೆಕ್ಟ್ ಮಾಡ್ಕೊಂತ ಹೋಗ್ತಾರೆ. ಸ್ಪಂದನ ಅವರಿಗೆ ಇವರ ರಜತ್ ಆಡ್ತಾರೆ, ಸ್ಪಂದನೆಗೆ ರಜತ್ ಹಾಕ್ತಾರೆ, ಧನುಷ್ ಅವರಿಗೆ ತ್ರಿವಿಕ್ರಮ್ ಆಡ್ತಾರೆ, ಅದೇ ರೀತಿಯಾಗಿ ಚೈತ್ರ ಅವರು ಅಭಿಷೇಕ್ ಆಡ್ತಾರೆ, ಸೂರಜ್ ಅವರಿಗೆ ಮಂಜಣ್ಣ ಆಡ್ತಾರೆ. ಈ ರೀತಿ ಆಡ್ತಾರೆ ಟಾಸ್ಕು. ಈ ಟಾಸ್ಕಲ್ಲಿ ರಿಕ್ವೆಸ್ಟ್ ಮಾಡ್ಕೋಬೇಕು, ಇಲ್ಲ ಸೆಲೆಕ್ಟ್ ಮಾಡ್ಕೊಂಡು ಆಡ್ತಾರೆ. ಬಟ್ ಟಾಸ್ಕ್ ಅಂತ ಬಂದಾಗ ಮಂಜಣ್ಣ ಅವ್ರು ತುಂಬಾನೇ ಬೇಗ ತಂದು ಕೊಟ್ಟಿರ್ತಾರೆ ಆ ಟಾಸ್ಕಲ್ಲಿ ಅವೆಲ್ಲ ಪಿರಮಿಡ್ ಮಾಡೋಕೆ. ಬಟ್ ಸೂರಜ್ ಅವರು ಸ್ವಲ್ಪ ಎಡುತ್ತಾರೆ ಅನಿಸುತ್ತೆ ಆ ಟಾಸ್ಕಲ್ಲಿ. ಅದಾದ್ಮೇಲೆ ರಘು ಅವರು ಪೋಲ್ ಮಾಡ್ತಾರೆ. ಬಟ್ ಗಿಲ್ಲಿ ಮಾತ್ರ ನಿನ್ನೆ ಸೂಪರಾಗಿ ಸಿಚುವೇಶನ್ನ ಹ್ಯಾಂಡಲ್ ಮಾಡಿದ್ರೆ ಸೂಪರಾಗಿ ಆಟ ಆಡ್ದ ಅಂತಲೇ ಹೇಳ್ಬೋದು. ಕಾರಣ ಏನಂದರೆ ಉಸ್ತುವಾರಿ ಬಂದಾಗ ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗು, ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು, ಹಂಗೆ ಹಿಂಗೆ ಅಂತೆಲ್ಲ ಸಖತ್ತಾಗಿ ಮಾಡ್ತಾ ಇದ್ದ. ಅಶ್ವಿನಿ ಅವರು ಅಷ್ಟೇ, ಅಶ್ವಿನಿ ಅವರು ಕೂಡ ತುಂಬ ಚೆನ್ನಾಗಿ ಟಾಸ್ಕನ್ನು ನಿರ್ವಹಿಸ್ತಾ, ಉಸ್ತುವಾರಿಗಳನ್ನ ನಿರ್ವಹಿಸಿ ಸ್ವಲ್ಪ ಮಿಸ್ಟೇಕ್ ಆಯಿತು. ರಘು ಅವರು ಸ್ವಲ್ಪ ವೇಟ್ ಮಾಡಿದ್ರೆ ಆಗೋದು, ಬಟ್ ಪಟ್ ಅಂತ ಕೆಳಗೆ ಬಿಟ್ಬಿಡ್ತಾರೆ. ಅವಕಾಶ ಇತ್ತು ಅವ್ರಿಗೆ, ಟೆನ್ ಸೆಕೆಂಡ್ ಹೋಲ್ಡ್ ಮಾಡ್ತೀನಿ ತಡಿ ಅನ್ನೋಷ್ಟರಲ್ಲೇ ಅವರು ತಗೊಂಡು ಕೆಳಗೆ ಬಿಟ್ಬಿಡ್ತಾರೆ. ಅಲ್ಲೇ ಸ್ವಲ್ಪ ಎಡರು ಅನ್ಸುತ್ತೆ. ಇನ್ನು ಹೇಳ್ಬೇಕಂದ್ರೆ ಈ ಟಾಸ್ಕಲ್ಲಿ ಗಿಲ್ಲಿ ವಿನ್ನರ್ ಆಗ್ತಾನೆ, ಅವ್ರು ಸ್ವಲ್ಪ ಕ್ಯಾಪ್ಟನ್ ಕೂಡ ಆಗ್ಬಿಡ್ತಾರೆ. ಅಷ್ಟು ಚೆನ್ನಾಗಿ ಆಟ ಆಡಿದ್ರ ಅಂದರೆ ಅಲ್ಲಿನ ತ್ರಿವಿಕ್ರಮ್ ಅವರು ಟಾಸ್ಕ್ ಮಾಸ್ಟರು, ಇವರು ಟಾಸ್ಕ್ ಮಾಸ್ಟರು, ಇಬ್ರು ಸೇರಿದ್ರೆ ಟಾಸ್ಕ್ ಗೆಲ್ದೇ ಇರ್ತಾರ, ಆರಾಮಾಗಿ ಗೆಲ್ತಾರೆ, ಅಚ್ಚುಕಟ್ಟಾಗಿ ಕೂಡ ಗೆದ್ರ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ಟಾಸ್ಕ್ ಇತ್ತು. ಇನ್ನು ಈ ಟಾಸ್ಕ್ ಆದ್ಮೇಲೆ ಗಿಲ್ಲಿಗೆಲ್ಲ ಕಂಗ್ರಾಚುಲೇಷನ್ ಹೇಳ್ತಾರೆ. ಅಶ್ವಿನಿ ಅವರಂತೂ ತುಂಬ ಖುಷಿ ಕೂಡ ಆಗ್ತಾರೆ ಗುರು. ಐದು ಸೆಕೆಂಡ್ ತುಂಬ ಫಾಸ್ಟಾಗಿ ಏಡ್ಸ್ರ ಏಣ್ಸಿದ್ರ ಅಂತ ನನಗೆ ಅನಿಸ್ತಾ ಇತ್ತು. ಇರಲಿ, ಧನುಷ್ ಅವ್ರು ಡಿಸರ್ವಿಂಗ್ ಇದ್ದಾರೆ. ಯಾಕೆ ಅಂದರೆ ಅವಾಗ ಕ್ಯಾಪ್ಟನ್ ಆದಾಗ ಅವ್ರಿಗೆ ಇಮ್ಯುನಿಟಿ ಇರಲಿಲ್ಲ, ಅಧಿಕಾರ ಇರಲಿಲ್ಲ, ಏನೂ ಇರಲಿಲ್ಲ. ಸುಮ್ಮನೆ ಏನೋ ಈ ಸಲ ಒಂದು ಕ್ಯಾಪ್ಟನ್ ಆಗಿದ್ರು. ಬಟ್ ಈ ಸಲ ಮಾತ್ರ ಕಂಪ್ಲೀಟಾಗಿ ಕ್ಯಾಪ್ಟನ್ ಆಗಿದ್ರೆ ಈಗಲಾದರೂ ಅವ್ರು ಪ್ರೂವ್ ಮಾಡ್ಕೊಳ್ಳಿ. ಅಭಿಷೇಕ್ ಆಗೋ ಥರ ಬೇಡ ಅಂತ ಒಂದು ಕನ್ಸರ್ನ್ ಅಂತಲೇ ಹೇಳ್ಬೋದು ನಮ್ಮ ಧನು ಅವ್ರಿಗೆ. ಆ ರೀತಿ ಆಟ ಆಡಲಿ. ಇನ್ನು ಆಲ್ಮೋಸ್ಟ್ ಆಲು ಇಬ್ಬರು ವಿಲನ್ಸು ಇಬ್ರಿಗೊಬ್ರಿಗೆ ಆಗಲ್ಲ ಅಂತೆಲ್ಲ ಹೇಳ್ತಾ ಇದ್ರು ನಮ್ಮ ಅಶ್ವಿನಿ ಮೇಡಮ್ ಅವ್ರಿಗೆ, ಧನು ಸಾರಿ ಗಿಲ್ಲಿ ಅವ್ರಿಗೆ. ಬಟ್ ಈ ಎಪಿಸೋಡಲ್ಲಿ ಇಬ್ಬರು ತುಂಬ ಕೂಲ್ ಆಗಿದ್ರು. ಪಕ್ಕ ನಾನು ಪಕ್ಕದಾಗ ಕುತ್ಕೊಳ್ಳೋ, ನಾನು ಮಾತಾಡ್ತೀನಿ, ನಿಂಗೇನಾದರೂ ತುಂಬ ಇದೆ ಆದರೆ ನನ್ನ ಕರಿ ನಾನು ಮಾಡ್ತೀನಿ, ನಾನು ಮಾತಾಡ್ತೀನಿ ಅಂತೆಲ್ಲ ಸಪೋರ್ಟ್ ಮಾಡ್ತಾ ಇದ್ರು ಅಶ್ವಿನಿ ಅವರು. ತುಂಬ ಕ್ಯೂಟಾಗಿ, ತುಂಬ ಹಂಬಲ್ ಆಗಿ, ತುಂಬ ಜೆನ್ಯೂನ್ ಆಗಿ ಆಟ ಆಡಿದ್ರು ಈ ಎಪಿಸೋಡೆಲ್ಲ ಅನಿಸ್ತಾ ಇತ್ತು. ನಿಜವಾಗ್ಲೂ ತುಂಬ ಬದಲಾಗಿದ್ದಾರೆ. ಎಸ್ಪೆಷಲಿ ಈ ಎಪಿಸೋಡಲ್ಲಿ ಆ ಕಾಲಿಗೆ ಮಸಾಜ್ ಆಗಿರ್ಬೋದು, ಅವ್ರಿಗೆ ಹೆಡ್ ಸೀಮ್ ಆಗಿರ್ಬೋದು, ಅವೆಲ್ಲ ಕನ್ಸಿಡರ್ ಮಾಡಿದ್ರು.
ಅವ್ರಿಗೆ ಊಟ ಹಾಕಿದಾಗಿರ್ಬೋದು, ಎಲ್ಲನೂ ಕನ್ಸಿಡರ್ ಮಾಡಿದೆ ಸ್ಪಂದನಗಿಂತ ಡಿಸರ್ವಿಂಗ್ ಅಂತ ಹೇಳ್ಬೋದು ಅಶ್ವಿನಿ ಅವರು. ಬಟ್ ಅಲ್ಲಿ ಏನು ಮಾಡ್ತಾರೆ ಅಂದರೆ ಅವರು ಫೇವರಿಸಮ್ ಮಾಡಿ ಅಶ್ವಿನಿ ಅವರು ಕೊಡ್ ಸಾರಿ ಸ್ಪಂದನ ಕೊಡ್ತಾರೆ ಪಾಯಿಂಟು. ಅದೆಲ್ಲ ಸ್ವಲ್ಪ ಇಷ್ಟ ಆಗಲಿಲ್ಲ ಅನಿಸ್ತು. ಮತ್ತು ನಿಮಗೆ ಎಪಿಸೋಡ್ ನೋಡಿದಾಗ ಯಾರೆಲ್ಲ ಇಷ್ಟ ಅನಿಸಿದ್ರು, ಯಾರೆಲ್ಲ ಕಷ್ಟ ಅನಿಸಿದ್ರು, ಯಾರು ವ್ಯಕ್ತಿತ್ವ ಕಳ್ಕೊಂಡ್ರು ಅಂತ ಕಮೆಂಟ್ ಮಾಡಿ. ಮುಖ್ಯವಾಗಿ ನಿನ್ನೆ ಎಪಿಸೋಡ್ ತಗೊಂಡಾಗ ಆಲ್ಮೋಸ್ಟ್ ಆಲು ಸ್ವಲ್ಪ ಬೋರಿಂಗೇ ಕಾಣ್ತಾ ಇತ್ತು. ಒಂದು ಟಾಂಟ್ ಇಲ್ಲ, ಒಂದು ಪಂಚ್ ಇಲ್ಲ, ಅದಿಲ್ಲ, ಅದೇನೋ ಒಂದು ಕೊಡ್ತಾ ಇದ್ರು. ಏನಂದರೆ ಅವ್ರ ವ್ಯಕ್ತಿ ವ್ಯಕ್ತಿ ಮಾತಾಡಿದಾಗ ಕಾನ್ವರ್ಸೇಷನ್ ಆಗಬೇಕು, ರಿಯಲ್ ಆಗಿ ರಿಯಲ್ ಆಗಿರಬೇಕು, ರಿಯಲಿಟಿ ಆಗಿದ್ರೇ ಚೆನ್ನಾಗಿರುತ್ತೆ. ಬಟ್ ಇವ್ರೇನಂದ್ರೆ ರೆಸ್ಪೆಕ್ಟ್ ಕೊಡೋಕೆ ಇಷ್ಟ ಇಲ್ಲ, ನಾಟಕ ಮಾಡೋ ಥರ ಮಾಡ್ತಾ ಇದ್ರು ಅಲ್ಲಿನ ಕಂಟೆಸ್ಟೆಂಟ್ಗಳು ಗೆಸ್ಟ್ಗಳಿಗೆ. ಯಾಕಂದರೆ ಗೆಸ್ಟ್ಗಳ ಒಂದು ವರಸ್ಟ್ ಬಿಹೇವಿಯರ್ ಆ ರೀತಿ ಇತ್ತು. ಆದ ಕಾರಣ ಅವರು ಆ ರೀತಿ ಎಲ್ಲ ವರ್ತನೆ ಮಾಡೋಕ್ಕೆ ಶುರು ಮಾಡ್ತಾಯಿದ್ರು. ನನಗನ್ಸಿದ್ದು ಎಪಿಸೋಡಲ್ಲಿ ಗಿಲ್ಲಿಗೆ ತುಂಬ ಸಪೋರ್ಟ್ ಮಾಡಿದ್ರು ಅಶ್ವಿನಿ, ಓಕೆ ಗುಡ್. ಅಭಿ ಅಭಿಷೇಕ್ ಅವರು ತುಂಬ ಡಂಬ್ ಅಂತ ಹೇಳ್ಬೋದು. ಯಾಕಂದರೆ ಕೊಡಲಿಲ್ಲ, ಕರೆಕ್ಟಾಗಿ ಆಡಲಿಲ್ಲ, ಪಾಯಿಂಟ್ಸಲ್ಲಿ ವೇಟ್ ಮಾಡಿದ್ರು, ವ್ಯಕ್ತಿತ್ವ ಕಳ್ಕೊಂಡ್ರು, ಟಾಸ್ಕು ಆಡೋಕ್ಕೆ ನಾನು ಆಡಿದೆ ಅಂತ ರೆಡಿ ಆದರು, ಆ ಕಾರಣಕ್ಕೆ ಇಷ್ಟ ಆಗಲಿಲ್ಲ. ಇನ್ನು ಅದಾದಮೇಲೆ ನಮ್ಮ ಧನು ಅವರು ಅಭಿಷೇಕ್ ಅವರು ತ್ರಿವಿಕ್ರಮ್ ಹತ್ರ ಹೋಗಿ ಗಿಲ್ಲಿ ಬಗ್ಗೆ ಮಾತಾಡ್ತಾರೆ. ಏನಂದ್ರೆ ಗಿಲ್ಲಿ ತುಂಬ ಇರಿಟೇಟಿಂಗ್ ಮಾಡ್ತಾನೆ, ಹಾಗೆ ಹೀಗೆ ಹೀಗೆ ಅಂತ, ನಮಗಂತೂ ನೆಕ್ಸ್ಟ್ ಪೀಕ್ ಲೆವೆಲ್ಗೆ ಹೋಗ್ಬಿಟ್ಟಿವಿ ಏನಂತ ಹೇಳ್ತಾರೆ. ಅದೇ ಮಾತು ಗಿಲ್ಲಿ ಹತ್ರ ಹೇಳಿದ್ರೆ ತುಂಬ ಚೆನ್ನಾಗಿರೋದು, ತುಂಬ ಅದ್ಭುತ ಕೂಡ ಇರೋದು. ಯಾಕಂದರೆ ಇದು ಫಸ್ಟ್ ಟೈಮ್ ಆಗಿದ್ರೆ ಓಕೆ, ಒನ್ ಟೈಮ್ ಎಕ್ಸ್ಕ್ಯೂಸ್ ಯಾವಾಗೋ ಒಂದ್ಸಲ ಮಾಡ್ತಾರೆ ಬಿಡು ಅಂತ. ಬಟ್ ನೀವು ಪ್ರತಿ ಸಲ ಗಿಲ್ಲಿ ಬಗ್ಗೆ ಏನಾದರೂ ಮಾತಾಡಬೇಕಾದ್ರೆ ಬೆನ್ನಿಂದನೇ ಮಾತಾಡ್ತೀರಾ, ಬೆನ್ನಿಂದನೇ ಇದು ಮಾಡ್ತಾ ಇರ್ತಾರೆ ವ್ಯವಹಾರಗಳು. ಆ ವ್ಯವಹಾರಗಳು ತುಂಬ ಮುಖದ ಮೇಲೆ ಮಾಡಿದ್ರೆ ನಿಮ್ಮ ಆಟಕ್ಕೂ ನಿಮ್ಮ ವ್ಯಕ್ತಿತ್ವಕ್ಕೂ ನಿಮ್ಮ ಫ್ಯಾನ್ಸ್ಗೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದಾದ್ಮೇಲೆ ಆಲ್ಮೋಸ್ಟ್ ಆಲ್ ಕಾವ್ಯ ಅವ್ರು ಸ್ವಲ್ಪ ಫೀಲ್ ಆಗ್ತಾರೆ ಊಟ ಗಿಲ್ಲಿ ಕೊಟ್ಟಿದ್ದಕ್ಕೆ. ಬಟ್ ಗಿಲ್ಲಿ ಮಾತ್ರ ಎದುರಲ್ಲ. ಅಷ್ಟೇ ಆಲ್ಮೋಸ್ಟ್ ಅಲ್ಲಿ ಎಪಿಸೋಡ್ ಆಗಿದ್ದು ಅಷ್ಟೇ. ಕ್ಯಾಪ್ಟನ್ ಟಾಸ್ಕ್ ಕ್ಯಾಪ್ಟನ್ ಆಗಿದ್ದು, ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದು, ಕಾಯಿನ್ ಹಂಚಿದ್ದು, ಪರ್ಫಾರ್ಮೆನ್ಸ್ ಬಂದಿತ್ತು. ಆಲ್ಮೋಸ್ಟ್ ಆಲ್ ಎಪಿಸೋಡಲ್ಲಿ ಇವೇ ನಾಲ್ಕು ಹೈಲೈಟ್ ಆಗಿತ್ತು. ಇದ್ರ ಬಗ್ಗೆ ಹೇಳಿದ್ದೀನಿ. ಮತ್ತು ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.